ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಆಲ್ರೆಡಿ ತಮ್ಮನ್ನ ನೋಡಿರ್ತೀರಾ, ಹೌದು, BPL ration card ಬಗ್ಗೆ ಹೊಸ ಅಪ್ಡೇಟ್ ಬಂದಿದೆ. ಸಾಕಷ್ಟು ಅಪ್ಡೇಟ್ ಬರ್ತಾನೆ ಇದೆ, ಅದರಲ್ಲೂ BPL ration card ಬಗ್ಗೆ. ಇವತ್ತಿನ ಅಪ್ಡೇಟ್ ತಿಳ್ಕೊಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡ್ದಲ್ಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಯಾರೆಲ್ಲ ಇನ್ನೂ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ Ushantharanga ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನೋಟಿಫಿಕೇಷನ್ ಬಂದಿರುತ್ತೆ. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಏನೇ ಅಪ್ಡೇಟ್ ಆಗಿರ್ಬೋದು ಅಥವಾ ಯಾವುದೇ ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ನೋಡ್ಬೋದು. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಗೆ ಬಂದಿರುವಂತಹ ಅಪ್ಡೇಟ್ ಬಗ್ಗೆ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಅದನ್ನ ಕೂಡ ಚೆಕ್ ಮಾಡಿ. ಹಾಗೆ ನೀವು ಟ್ರೈನ್ ರಿಸರ್ವೇಷನ್ ಮಾಡಿಸ್ಬೇಕು ಅಂದರೆ ರೈಲ್ವೆ ಇಲಾಖೆಯಿಂದ ಇದೇ ಅಕ್ಟೋಬರ್ ಮೊದಲನೇ ದಿವಸದಿಂದ, ಅಂದರೆ ಫಸ್ಟಿಂದ ಹೊಸ ನಿಯಮನ ಜಾರಿಗೆ ತಂದಿದ್ದಾರೆ. ನಾನು ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಸೊ ದಯವಿಟ್ಟು ಚೆಕ್ ಮಾಡಿ. ಹಾಗಾಗಿ ಹೇಳೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ, ಸೊ that ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಸಪೋರ್ಟ್ ಮಾಡಿದ್ರೇ ನಮ್ಮ ವೀಡಿಯೋಸು ತುಂಬ ಜನಕ್ಕೆ ರೀಚ್ ಆಗೋದು. ಸೊ ಹಾಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಇವತ್ತಿನ ಅಪ್ಡೇಟ್ ನಾನು ನಿಮಗೆ ಹೇಳ್ತಾ ಇರೋದು ರೇಷನ್ ಕಾರ್ಡ್ ಬಗ್ಗೆ. ನಿಮಗೂ ಕೂಡ ಗೊತ್ತಿದೆ, 12 ಲಕ್ಷಕ್ಕೂ ಹೆಚ್ಚು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿ ಅಂತ ಕೇಂದ್ರ ಸರ್ಕಾರದಿಂದನೂ ಕೂಡ ಆದೇಶ ಬಂದಿದೆ. ನಮ್ಮ ರಾಜ್ಯ ಸರ್ಕಾರದವರು ಕೂಡ ಈ 12 ಲಕ್ಷ ಜನದ ಏನಿದೆ ಅದು ನಮ್ಮ ರೇಷನ್ ಡಿಪೋಗಳಿಗೂ ಕೂಡ ಕಳಿಸಿರ್ತಾರೆ, ಇಂಥವ್ರಿಗೆ ರೇಷನ್ ಕೊಡಬೇಡಿ ಈ ತಿಂಗಳಿಂದ ಅಂತ. ಸೊ ಯಾರ್ದೆಲ್ಲ ರೇಷನ್ ಕಾರ್ಡ್ ಕ್ಯಾನ್ಸಲ್ ಅಂದರೆ ಇನ್ನೂ ಕ್ಯಾನ್ಸಲ್ ಮಾಡಿಲ್ಲ, ಈ 12 ಲಕ್ಷದ್ದು ಡೌಟ್ ಇಲ್ಲಿಟ್ಟಿದ್ದಾರೆ, ಅಂದರೆ ಇಂಥವ್ರದ್ದು ಕ್ಯಾನ್ಸಲ್ ಮಾಡಬೇಕು ಅಂತ. ಸೊ ಹಾಗಾಗಿ ಸರ್ಕಾರದ ಕಡೆಯಿಂದ ಆಹಾರ ಡಿಪೋಗಳಿಗೆ, ರೇಷನ್ ಡಿಪೋಗಳಿಗೆ ಮೆಸೇಜ್ ಕೂಡ ಬಂದಿದೆ, ಅಂಥವ್ರಿಗೆ ರೇಷನ್ ಕೊಡಬೇಡಿ ಅಂತ. ಸೊ ಅತಿ ಶೀಘ್ರದಲ್ಲೇ ಅವ್ರದ್ದೆಲ್ಲದೂ ಕೂಡ, ಅಂದರೆ ಮತ್ತೆ ಅವರು ಕೂಡ ವೆರಿಫೈ ಮಾಡ್ತಾರೆ ಏನು ಅಂದ್ಬಿಟ್ಟು, ಅವ್ರಿಗೇನಾರ ಏನು ರೂಲ್ಸ್ ಇದ್ದಾವೆ ಅದು ಯಾವುದು ಫಾಲೋ ಆಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ಅಂಥ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ. ಮಾನದಂಡಗಳನ್ನ ಚೆಕ್ ಮಾಡಿಬಿಟ್ಟು ಅವರು ಕ್ಯಾನ್ಸಲೇಷನ್ ಮಾಡ್ತಾರೆ. ಏನೆಲ್ಲ ಮಾನದಂಡನ ಇಟ್ಕೊಂಡು ಕ್ಯಾನ್ಸಲ್ ಮಾಡ್ತಿದ್ದಾರೆ ಅಂದರೆ, ಮೊದಲನೇದಾಗಿ ಸಾಕಷ್ಟು ಜನ ತೀರ್ಕೊಂಡಿರ್ತಾರೆ, ಅವ್ರದ್ಗಳದ್ದು ಹೆಸರೇ ತೆಗ್ಸಿರೋದಿಲ್ಲ. ಅಂದರೆ ಅವ್ರ ಕಡೆ ಅವ್ರದ್ದು ಹೆಸರಲ್ಲಿ ಏನೋ ಒಂದು ಯೋಜನೆ ಅಪ್ಲೈ ಮಾಡಿರ್ತಾರೆ, ಅವ್ರದ್ದು ದುಡ್ಡು ಬರ್ತಿರುತ್ತೆ. ಇವಾಗ ಏಜ್ ಆದವ್ರದ್ದು ಎಲ್ಲ ಅಪ್ಲೈ ಮಾಡಿರ್ತಾರಲ್ಲ ಸಾಕಷ್ಟು ಯೋಜನೆಗಳದ್ದು. ಸೊ ಅಂಥವ್ರದ್ದು ಅವ್ರದ್ದು ಡೆತ್ ಆಗಿರುತ್ತೆ, ಅವ್ರ ಹೆಸರೇ ತೆಗ್ಸಿರಲ್ಲ. ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದೀರಾ ಅಂತಂದರೆ ಅವ್ರದ್ದು ಹೆಸರು ಕ್ಯಾನ್ಸಲ್ ಮಾಡ್ತಾರೆ. ಬಟ್ ದುಡ್ಡು ಬರ್ತಿರುತ್ತಲ್ಲ, ಬರಲಿ ಬಿಡು ಅಂತ ಹಂಗೆ ಇಟ್ಕೊಂಡಿರ್ತೀರ. ಸೊ ಅಂಥವ್ರದ್ದು. ಹಾಗೆ ಕರ್ನಾಟಕ ರಾಜ್ಯದಿಂದ ಹೊರಗಿರ್ತಾರೆ, ಅಂದರೆ ಬೇರೆ ರಾಜ್ಯದವರು ಕರ್ನಾಟಕಕ್ಕೆ ಬಂದು ಅಲ್ಲಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ ಅಂಥವ್ರದ್ದು. ಹಾಗೆ ಒನ್ ಇಯರಲ್ಲಿ ನಿಮ್ದು ಏನಾರ ಇನ್ಕಮ್ 1,20,000ಕ್ಕಿಂತ ಹೆಚ್ಚಿನ ನಿಮಗೆ ಸ್ಯಾಲ್ರಿ ಬರ್ತಾ ಇದೆ, ಇನ್ಕಮ್ ಬರ್ತಿದೆ ಅಂತಂದರೆ ಅವ್ರದ್ದು ಕೂಡ ಕ್ಯಾನ್ಸಲ್ ಆಗ್ತಿದೆ. ತುಂಬ ಜನ ಗೌರ್ಮೆಂಟ್ ಜಾಬಲ್ಲಿ ಇದ್ಕೊಂಡು BPL card ಮಾಡಿಸ್ಕೊಂಡಿದ್ದೀರಾ, ಹಾಗೆ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇರ್ತೀರಾ, GST payers ಇರ್ತೀರಾ ಅಂಥವ್ರದ್ದು, ಹಾಗೆ ನೀವು ಕೆಲವು ತಿಂಗಳಿಂದ ರೇಷನ್ ಡಿಪೋಗಳಿಗೆ ಹೋಗಿ ಅಕ್ಕಿ ತೊಗೊಂಡಿರಲ್ಲ ಅಂಥವ್ರದ್ದು, ಮತ್ತೇನಾದರೂ ನೀವು ಹಳ್ಳಿಲಿದ್ದೀರಾ ಅಂತಂದರೆ ನಿಮ್ಗೆ ಇಷ್ಟು ಎಕರೆ ಭೂಮಿ ಅಂತಿರುತ್ತೆ, ಅದಕ್ಕಿಂತ ಹೆಚ್ಚಿನ ಇತ್ತು ಅಂತಂದರೆ ನೀವುಗಳು ಕೂಡ ರೇಷನ್ ಕಾರ್ಡ್ ಮಾಡಿಸ್ಕೊಂಡು ಹಾಗಿರೋದಿಲ್ಲ BPL ration card. So ಇಂಥ ಮಾನದಂಡಗಳನ್ನೆಲ್ಲ ನೋಡಿಕೊಂಡು ನಿಮ್ಮ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಅದೊಂದೇ ಅಲ್ಲ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡೋ ಜೊತೆಗೆ ನಿಮಗೆ ದಂಡ ಕೂಡ ಕಟ್ಟಿಸ್ಕೊಳ್ತಾರೆ. ಸೊ ಹಾಗಾಗಿ ಇನ್ನೂ ಕೂಡ ಕಾಲ ಮಿಂಚಿಲ್ಲ. ನೀವೇನಾದರೂ ಫೈನಾನ್ಷಿಯಲಿ ಚೆನ್ನಾಗಿದ್ದೀರಾ, ಇನ್ಕಮ್ ಟ್ಯಾಕ್ಸ್, ತುಂಬ ಜನ ಲಕ್ಷಾನ್ಗಟ್ಟಲೆ ಟ್ರಾನ್ಸಾಕ್ಷನ್ ಮಾಡ್ತಿರ್ತಾರೆ, ಕಂಪನಿ ಡೈರೆಕ್ಟರ್ಸ್ ಆಗಿರ್ತಾರೆ, ಅಂಥವ್ರು ಕೂಡ ಸಾಕಷ್ಟು ಸಾವಿರ ಜನ BPL ration card ಮಾಡಿಸ್ಕೊಂಡು ಸರ್ಕಾರದ ಸೌಲಭ್ಯಗಳನ್ನೆಲ್ಲ ತಗೊಳ್ತಿರ್ತಾರೆ. ಸೊ ಫೈನಾನ್ಷಿಯಲಿ ಚೆನ್ನಾಗಿದ್ದೀರಾ ಅಂತಂದರೆ ನೀವು ಮಾಡ್ಬೋದಲ್ಲ, ಯಾಕಂದರೆ ಸಾಕಷ್ಟು ಬಡತನ ರೇಖೆಗಿಂತ ಕಡಿಮೆ ಇರೋರು ತುಂಬ ಜನ ಪಾಪ BPL ration ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಅಂತ ಕಾಯ್ತಿದ್ದಾರೆ. ಸೊ ನಿಮ್ಮಂಥವರೆಲ್ಲ ಯೂಸ್ ಮಾಡ್ಕೊಳ್ತಿರೋದ್ರಿಂದ ನಿಜವಾಗ್ಲೂ ಉಪಯೋಗ ಯಾರಿಗೆ ಸಿಗಬೇಕು, ಇದ್ರ ಲಾಭ ಅವ್ರಿಗೆ ಸಿಗ್ತಾನೆ ಇಲ್ಲ. ಸೊ ಹಾಗಾಗಿ ಅಕಸ್ಮಾತ್ ನೀವೇನಾದರೂ ಫೇಕ್ ಡಾಕ್ಯುಮೆಂಟ್ನೆಲ್ಲ ಕೊಟ್ಟು ಮಾಡಿಸ್ಕೊಂಡಿದ್ದೀರಾ ಅಂದರೆ ದಯವಿಟ್ಟು ಅತಿ ಶೀಘ್ರದಲ್ಲೇ ಹೋಗಿ ಆಹಾರ ಇಲಾಖೆಗೆ ನಿಮ್ಮ ರೇಷನ್ ಕಾರ್ಡನ್ನ ಸಬ್ಮಿಟ್ ಮಾಡಿಬಿಡಿ. ನೀವಾಗ ನೀವೇ ಹೋಗಿ ಸಬ್ಮಿಟ್ ಮಾಡೋದು ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಅದು ಬಿಟ್ಟು ಅಧಿಕಾರಿಗಳೇ ಮನೆಗೆ ಬಂದು ಕ್ಯಾನ್ಸಲ್ ಮಾಡಿದ್ರು ಅಂದರೆ ನಿಮ್ಮ ಮರ್ಯಾದೆ ನೀವೇ ತೆಕ್ಕೊಂಡಂಗೆ ಆಗುತ್ತೆ. ಸೊ ಹಾಗಾಗಿ ಇನ್ನೂ ಕೂಡ ಕಾಲ ಮಿಂಚಿಲ್ಲ. ನೀವೇನಾದರೂ ಫೈನಾನ್ಷಿಯಲಿ ಚೆನ್ನಾಗಿದ್ದೀರಾ, ನೀವು ಬಡತನ ರೇಖೆಗಿಂತ ಜಾಸ್ತಿನೇ ಇದ್ದೀರಾ ಅಂತಂದರೆ ದಯವಿಟ್ಟು ನಿಮ್ಮ BPL card ಮಾಡಿಸ್ಕೊಂಡಿದ್ರೆ ದಯವಿಟ್ಟು ಆಹಾರ ಇಲಾಖೆಗೆ ಹೋಗಿ ಸಬ್ಮಿಟ್ ಮಾಡಿ. ಆವಾಗ ಖಂಡಿತ ಯಾರಿಗೆ ಉಪಯೋಗ ಬೇಕು, ಸರ್ಕಾರದ ಕಡೆಯಿಂದ ಹೆಲ್ಪ್ ಬೇಕು, ಯಾರೆಲ್ಲ ಬಡತನ ರೇಖೆಗಿಂತ ಕಡಿಮೆ ಇರ್ತಾರೆ ಅವರಿಗೆ ನಿಜವಾಗ್ಲೂ ಅದ್ರ ಉಪಯೋಗ ಪಡ್ಕೋಬಹುದು. ಸೊ ಇದೇ ಇದು ತುಂಬ ಇದರಿಂದ ಇದಕ್ಕೋಸ್ಕರನೇ ಸರ್ಕಾರದವರು ಈ ಒಂದು ಕ್ಯಾನ್ಸಲೇಷನ್ನ ಮಾಡ್ತಿರೋದು. ಯಾಕಂದರೆ ಅರ್ಹರಿಗಿಂತ ಜಾಸ್ತಿ ಅನರ್ಹರೇ ಇದ್ದಾರೆ BPL card holders ಅಂದ್ಬಿಟ್ಟು ಸ್ಟ್ರಿಕ್ಟಾಗಿ ಮಾಡ್ತಾ ಇರೋವಂಥದ್ದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.